ಹೋಟ್ಲು ಇರ್ಬೋದು.
ಹಾಯ್ ಹೇಳು ಗುಲಾಬಿ, ಹಾಯ್ ಎಲ್ಲರಿಗೂ, ಹಲೋ. ತುಂಬಾ ದಿನ ಆಯ್ತಲ್ವಾ ನೋಡಿ ಹೆಂಗೊಳೆ ಸುಂದ್ರಿ. ಹ್ಮ್ ಗೊಂಬೆ ಹೇಳಮ್ಮ, ಗುಲಾಬಿ ಗೊಂಬೆ ಅಂತ ಇವಳ ಹೆಸರು. ನೋಡೆ ಅಲ್ಲಿ ವಿಡಿಯೋನ ಕಣ್ಣೇ ಬಿಡಲ್ಲ ಅಂತಾಳೆ ಸುಬನಾತಿ. ಸೊ ಇವತ್ತು ವಿಡಿಯೋ ವಿಶೇಷ ಏನು ಅಂತಂದ್ರೆ, ತುಂಬಾ ದಿನ ಆಯ್ತಲ್ವಾ ಕುಕ್ಕಿಂಗ್ ವಿಡಿಯೋಸ್ನ ಮಾಡಿ, ಕುಕ್ಕಿಂಗ್ ತುಂಬಾ ದಿನ ಆಯ್ತು ತೋರಿಸಿ. <coughs> ಸೊ ಪೇಂಟಿಂಗ್ ಕೆಲಸ ಎಲ್ಲ ಮುಗ್ದಿದೆ. ಸೊ ಪೀಸ್ ಆಗಿದೀವಿ ಇವಾಗ ಕೆಲಸ ನೋಡ್ಕೊಂಡು. ಸೊ ಬ್ಯಾಕ್ ಗ್ರೌಂಡ್ ವಿಡಿಯೋಗೂ ಚೆನ್ನಾಗಿ ಕಾಣಿಸ್ತಾ ಇದೆ paint, blue and violet colour ಅಂತ ಭಾವಿಸ್ತೀನಿ. ಸೊ ಇವತ್ತು ಒಂದು ಕುಕ್ಕಿಂಗ್ ವಿಡಿಯೋ, ನಾರ್ಮಲ್ ಕುಕ್ಕಿಂಗ್ ಏನೇ, ಬಟ್ ಏನಂದ್ರೆ ಇದರಲ್ಲಿ ಸ್ವಲ್ಪ ಸ್ಪೆಷಲ್ ಅಂದ್ರೆ ಇದು ನನ್ನ ಒಂದು ನನ್ನ ಕೈ ರುಚಿನೂ ಸ್ವಲ್ಪ ವ್ಯತ್ಯಾಸ ಇರುತ್ತಲ್ವಾ. ಇವಾಗ ನೀವು ಅದನ್ನೇ ಮಾಡ್ತೀರಾ, ನಾನು ಅದನ್ನೇ ಮಾಡ್ತೀನಿ, ಬಟ್ ಏನಂದ್ರೆ ಕೈ ರುಚಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ, ಜೊತೆಗೆ ನಾನು ಮಾಡುವಂಥ ವಿಧಾನ ಸ್ವಲ್ಪ ಬೇರೆ ಇರುತ್ತೆ. ನಮಗೆ ಸ್ವಲ್ಪ egg rice ಅಂದ್ರೆ ತುಂಬಾ ಇಷ್ಟ, ಯಾಕಂದ್ರೆ ಮನೇಲಿ ಜಾಸ್ತಿ ಮಾಡಲ್ಲ, ನಾವೆಲ್ಲಾದ್ರೂ ಆಚೆ ಗೀಚೆ ಹೋದಾಗ ಒಂದೊಳ್ಳೆ ಹಾಫ್ egg rice ತಿನ್ಬಿಟ್ರೆ ಸಖತ್ತಾಗಿರುತ್ತೆ. ಬಟ್ ಇವತ್ತು ನಾನು ಮನೆಯಲ್ಲೇ ಮಾಡ್ತಾ ಇದ್ದೀನಿ egg rice ಜೊತೆಗೆ ಒಂದು ಎಗ್ ಮಸಾಲೆ ಮಾಡ್ತಾ ಇದ್ದೀನಿ. ಇವಾಗ egg rice ತಗೊಂಡ್ರೆ ಸೈಡಲ್ಲಿ ಒಂದು ಎಗ್ ಬುರ್ಜಿನೋ ಎಗ್ ಮಸಾಲೆನೋ ಅಥವಾ ಆಮ್ಲೆಟ್ ಏನಾದರೂ ಹಾಕಿಸ್ಕೋತೀರಲ್ವಾ. ನಾನಿವತ್ತು ಒಂದು ಒಳ್ಳೆ ಪೆಪ್ಪರ್ ಡ್ರೈ ಮಾಡ್ತಾ ಇದ್ದೀನಿ, ಬನ್ನಿ ಹೇಳ್ಕೊಡ್ತೀನಿ. ಈಸಿ, ಸೊ ಬ್ಯಾಚುಲರ್ಸ್ಗಂತೂ ಸಖತ್ ಹೆಲ್ಪ್ ಆಗುತ್ತೆ. ಸೊ ಈಸಿ, ಮನೇಲಿರುವಂಥ ಒಂದಷ್ಟು ವಸ್ತುಗಳಿಂದಾನೇ ಮಾಡೋಣ. ಸೊ ನಮ್ಮ ಅಮ್ಮನೂ ಕೇಳ್ತಾ ಇದ್ರು egg rice ಮಾಡು ತುಂಬ ದಿನ ಆಯ್ತು ಅಂತ. ಸೊ ಇವತ್ತು egg rice ಮಾಡೋಣ, ಬನ್ನಿ ರೆಸಿಪಿ ತೋರಿಸ್ತೀನಿ. ಸೊ ಫಸ್ಟ್ ಇವಾಗ ನಾನು egg pepper dry ಮಾಡ್ಕೊಂಡ್ಬಿಡ್ತೀನಿ, ಅಂದರೆ ಮಸಾಲೆ ಮಾಡ್ಕೊಂಡ್ಬಿಡ್ತೀನಿ. ಅದಕ್ಕೆ ಬೇಯಿಸಿ ಇಟ್ಕೊಂಡಿರೋದು ಎಗ್ಗು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಾನು ಮೂರು ತಗೊಂಡಿದ್ದೀನಿ, ಬೇಯಿಸಿ ಕಟ್ ಮಾಡಿ ಇಟ್ಟಿದ್ದೀನಿ. ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಉಪ್ಪು, ಗರಂ ಮಸಾಲ, ಧನಿಯಾ ಪುಡಿ, ಖಾರದ ಪುಡಿ, ಮೆಣಸು ಪುಡಿ, ಅರಿಶಿನ, ಎಣ್ಣೆ. ಸೊ ಇದಿಷ್ಟು ಇವಾಗ ಡ್ರೈ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡಿದ್ದೀನಿ. ರೈಸ್ ಆಮೇಲೆ ಮಾಡ್ಕೊಳ್ಳೋಣ. ಸೊ ಇವಾಗ ಇದನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿ ಇಟ್ಬಿಟ್ಟು ಶುರು ಮಾಡೋಣ. ಸೊ ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಲಿ, ಯಾಕಂದರೆ ಇದು ಒಂಥರ ಗ್ರೇವಿ ಥರ ಬರುತ್ತೆ. ಸೊ ಸ್ವಲ್ಪ ಜಾಸ್ತಿನೇ ಇರಲಿ ಎಣ್ಣೆ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ಮಾಡ್ಕೊಳ್ಳಿ, ಈಸಿ ಆಯಿತಾ. ಈ ಈರುಳ್ಳಿ ಆಗೋಷ್ಟೊತ್ತಿಗೆ ಒಂದೆರಡು ಹಂಗೆ ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಒಂದು ಚೂರೇ ಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಂದರೆ ನಾನು ಚೆಚ್ಕೊಂಡಿದ್ದೀನಿ. ಸೊ ನಿಮಗೆ ಹೆಂಗೆ ಅನುಕೂಲನೋ ಆ ಥರ ನೀವು ಹಾಕೋಬೋದು. ಶುಂಠಿ ಬೆಳ್ಳುಳ್ಳಿದು ಪೇಸ್ಟ್ ಅಥವಾ ತುರ್ಕೊಂಡಿರೋದು, ನಾನಿವಾಗ ತುರ್ಕೊಂಡಿರೋದನ್ನೇ ಹಾಕಿದ್ದೀನಿ, ಸಾಕು. ಇದಾಗೋಷ್ಟೊತ್ತಿಗೆ ಸ್ವಲ್ಪ ಚೆನ್ನಾಗಿ ಕರಿಬೇವು ಹಾಕಬೇಕು. ಎಲ್ಲ ರೆಡಿ ಇಟ್ಕೊಂಡ್ರೆ ಐದು ನಿಮಿಷ ಆಗ್ಬಿಡುತ್ತೆ. ಕರಿಬೇವು ಇಂಪಾರ್ಟೆಂಟ್ ಇದಕ್ಕೆ.
ಇದು ಫ್ರೈ ಆಗಲಿ ಚೆನ್ನಾಗಿ ಸ್ವಲ್ಪ ಕೆಂಪಿಗೆ. ಇವಾಗ ಯಾವುದು ಮಸಾಲೆ ಹಾಕಲಿಲ್ಲ ನಾನು, ಮೊಟ್ಟೆ ಹಾಕಿದ್ದೀನಿ. ಯಾಕಂದರೆ ಇದು ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಅದೂ ಅಂದರೆ ಸ್ವಲ್ಪ ಅದು ಬಿಸಿ ಆಗಲಿ. ಆಮೇಲೆ ಮಿಕ್ಕಿದ ಮಸಾಲೆನ ಅದ್ರ ಮೇಲೆ ಹಾಕ್ಕೊಳ್ಳೋಣ. ಸೊ ಉಪ್ಪು, ಅರಿಶಿನ, ಆಮೇಲೆ ಒಂದು ಸ್ವಲ್ಪ ಗರಂ ಮಸಾಲೆ, ಆಮೇಲೆ ಸ್ವಲ್ಪ ಧನಿಯಾ ಪುಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಮೆಣಸಿನ್ಕಾಯಿ ಆಲ್ರೆಡಿ ಹಾಕಿದ್ದೀವಿ, ಸೊ ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಆಮೇಲೆ ಇಂಪಾರ್ಟೆಂಟ್ ಪೆಪ್ಪರ್, ಚೆನ್ನಾಗಿ ಪೆಪ್ಪರ್ ಉದುರಿಸಿ ನಿಧಾನಕ್ಕೆ ರೋಸ್ಟ್ ಮಾಡ್ಕೊಳ್ಳಿ. ಅದು ಫುಲ್ ನೀರು ನೀರಿರೋದೆಲ್ಲ ಡ್ರೈ ಆಗಬೇಕು. ಅಷ್ಟೊತ್ತಿಗೆ ಇದು ಮಸಾಲೆ ಹಿಡ್ಕೊಂಬಿಡುತ್ತೆ ನೀಟಾಗಿ, ಡ್ರೈ ಆಗೋಗುತ್ತೆ ಫುಲ್ಲು. ಸೊ ನಮ್ಮ ಎಗ್ ಸೂಪರಾಗಿ ರೆಡಿ ಆಗಿದೆ. ಕೊತ್ತಂಬರಿ ಉದುರಿಸಾಯ್ತು, ಇದೇ ಕಡೆ ಹಿಟ್ಟಾಯಿತು. ಇವಾಗ ಅನ್ನ ಮಾಡೋಣ. ಎಮ್ಮಿ ಆಗದೆ ಮಸಾಲೆ. ಸೊ ಇವಾಗ ರೈಸ್ ಮಾಡ್ತಾ ಇರೋದಕ್ಕೆ ಎರಡು ಮೊಟ್ಟೆ ಒಡ್ಕೊಂಡಿದ್ದೀನಿ, ಯಾಕಂದರೆ ಇವಾಗ ಆಲ್ರೆಡಿ ಮೊಟ್ಟೆದು ಇದು ಮಾಡಾಯ್ತಲ್ಲ, ಸೊ ಜಾಸ್ತಿ ಬೇಡ. ಎರಡು ಮೊಟ್ಟೆ, ಬೇಯಿಸಿರೋ ಅನ್ನ, ಇದಕ್ಕೆ ಸೋಯಾ ಸಾಸ್ ಬೇಕು ಮತ್ತು ಚಿಲ್ಲಿ ಸಾಸು. ಸೊ ಈ ಮಿಕ್ಕಿರೋದೆಲ್ಲ ಸೇಮೇ ಇರುತ್ತೆ ನಮಗೆ. ಎಕ್ಸ್ಟ್ರಾ ಆ್ಯಡ್ ಆಗಿರೋದು ಅನ್ನ ಮತ್ತು soya sauce, chilli sauce. So ಇಷ್ಟಿದ್ರೆ ಸಾಕು. ಇವಾಗ ರೈಸ್ ಮಾಡೋಣ. I mean egg rice. Cooker ಇಟ್ಟಾಯಿತು, ಎಣ್ಣೆ ಹಾಕಿ ಒಂದೊಂದೇ ಹಾಕಿ ಮಾಡೋಣ. ಸೊ ಎಣ್ಣೆ ಹಾಕಾಯಿತು. ಇವಾಗ ಈರುಳ್ಳಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಈರುಳ್ಳಿನ. ಸೊ ಈರುಳ್ಳಿ ಇದ್ದಷ್ಟು ಚೆನ್ನಾಗಿರುತ್ತೆ, ಸೊ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಈರುಳ್ಳಿನ. ಎಸ್, ಸೊ ಇದು ಫ್ರೈ ಆಗಲಿ. ಅಷ್ಟೊತ್ತಿಗೆ ನಾವು ಇದ್ರ ಜೊತೆಗೇನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕೊಂಬಿಡೋಣ. ಎಮ್ಮಿಯಾಗಿರುತ್ತೆ ತಿಂತಾಯಿದ್ರೆ ನನ್ನ ಮಕ್ಕಳು ಅನ್ಬೇಕು. ಶುಂಠಿ ಬೆಳ್ಳುಳ್ಳಿ ಚಚ್ಚಿಕೊಂಡಿರೋದನ್ನ ಸೇಮ್ ನೀವು ಒಂದ್ಸತಿ ಮಾಡಿ ಇಟ್ಬಿಟ್ರೆ ಎಲ್ಲದಕ್ಕೂ ಇದನ್ನೇ ಯೂಸ್ ಮಾಡ್ಕೋಬೋದು ಆರಾಮಾಗಿ. ನೋಡಿ, ಹೀಗೆ ಒಂದು ಸ್ವಲ್ಪ ಫ್ರೈ ಆಗಿ, ಸೊ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಮೊಟ್ಟೆ ಹಾಕೋತೀನಿ. ಇದು ಹೆಂಗೆ ಅಂದರೆ ಇವಾಗ ನಾವು ಫಸ್ಟು ಎಗ್ ಬುರ್ಜಿ ಮಾಡ್ಕೊತೀವಲ್ಲ, ಆ ರೀತಿ ಬುರ್ಜಿ ಮಾಡ್ಕೋಬೇಕು. ಸೊ ಇವಾಗ ಮೊಟ್ಟೆ ಹಾಕಿದ್ದೀನಿ. ಸೊ ಅದು ಸ್ವಲ್ಪ ಬುರ್ಜಿ ಥರ ಆಗಲಿ. ಅಷ್ಟೊತ್ತಿಗೆ ಅದಕ್ಕೆ ಸ್ವಲ್ಪ ಅರ್ಶಿನ, ಸೊ ಅರ್ಶಿನ ಆದಮೇಲೆ ಸ್ವಲ್ಪ ಖಾರದ ಪುಡಿ. ಇದಕ್ಕೆ ನಾನು ಮೆಣಸಿನ್ಕಾಯಿ ಹಾಕ್ತಿಲ್ಲ, ಸೊ ಡೈರೆಕ್ಟ್ ಖಾರದ ಪುಡಿ ಹಾಕ್ತೀನಿ ನಾನು. ಸೊ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಳ್ಳಿ.
ಇವಾಗ ಇದು ನೀಟಾಗಿ ಬುರ್ಜಿ ಆಗುತ್ತೆ. ಉಪ್ಪು ಹಾಕ್ಕೊಂಡಿದ್ದೀನಿ, ಸೊ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಸೊ ಇವಾಗ ನೀಟಾಗಿ ಒಂದೊಳ್ಳೆ ಎಗ್ ಬುರ್ಜಿ ಮಾಡುವ. ಫಸ್ಟ್ ಟೊಮೊಟೊ ಬೇಡ, ಯಾಕಂದರೆ ಇವಾಗ ನಾವು ಕೆಚಪ್ ಯೂಸ್ ಮಾಡೋದ್ರಿಂದ ಹುಳಿ ಅಂಶ ಬಂದ್ಬಿಡುತ್ತೆ. ಸೊ ನಮಗೆ ಬರೀ ಈ ಥರ ಪ್ಲೇನ್ ಸಿಕ್ಕಿದ್ರೆ ಸಾಕು, ಯಾಕಂದರೆ ಹೆವಿ ಮಸಾಲೆ ಆದರೆ ತಿನ್ನೋಕ್ಕಾಗಲ್ಲ. ಸೊ ಸ್ವಲ್ಪ ಲೈಟಾಗಿ ಇಡೋಣ. ಸೊ ಒಂದು ಒಂದೊಳ್ಳೆ ಎಗ್ ಬುರ್ಜಿ ಅಲ್ವಾ, ಒಂದೊಳ್ಳೆ ಎಗ್ ಬುರ್ಜಿ ಆದಮೇಲೆ ಒಂದೊಂದೇ ಮಸಾಲೆ ಹಾಕ್ಬೇಕು. ಇವಾಗ ಹಾಕಿದ್ಮೇಲೆ ಇವಾಗ ನಮ್ಮದು ಮೇಯ್ನ್ ಇಂಗ್ರೀಡಿಯೆಂಟೇನೆ ಸೋಯಾ ಸಾಸು ಮತ್ತು ಗ್ರೀನ್ ಚಿಲ್ಲಿ ಪೇಸ್ಟು. ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ನೀವು ಹಾಕ್ಕೊಳ್ಳಿ. ಗ್ರೀನ್ ಚಿಲ್ಲಿ ಪೇಸ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಇದು ಖಾರ ಅಂತ ಇರಲ್ಲ, ಬಟ್ ಇದೇನಂದರೆ ಸ್ವಲ್ಪ ಹುಳಿ ಅಂಶ ಇರುತ್ತೆ. ಚಿಲ್ಲಿ ಅಂದರೆ ಖಾರ ಇರಲ್ಲ ಇದು, ಓಕೆನಾ? ಸೊ ಸೋಯಾ ಸಾಸ್ ಮಿಸ್ ಮಾಡ್ದಿರಂಗೆ ಹಾಕಬೇಕು. ಸೋಯಾ ಸಾಸ್ ಹಾಕ್ಕೊಳ್ಳಿ. ಇದು ಸಹ ಸೋಯಾ ಸಾಸು ಹುಳಿ ಇರುತ್ತೆ, ನಿಮಗೆ ಖಾರ ಬರಲ್ಲ. ಸೊ ಇದನ್ನು ನೀಟಾಗಿ ಹಿಂಗೆ ಬಾಡಿಸ್ಕೊಳ್ಳಿ. ಅದು ಒಂದು ಸ್ವಲ್ಪ ಸೋಯಾ ಸಾಸು ಒಂಥರ ವಾಸನೆ ಇರುತ್ತೆ, ಹುಳಿ ಹುಳಿ ವಾಸನೆ. ಸೊ ಅದು ಹೋಗಿದ ತಕ್ಷಣ ಅನ್ನ ಹಾಕಿ ಕಲಿಸ್ತಾ ಇದ್ರೆ ಹೆಂಗಿರುತ್ತೆ ಗೊತ್ತಾ? ಪೆಪ್ಪರ್ ಇವಾಗಾದರೂ ಹಾಕ್ಕೊಳ್ಳಿ, ಇಲ್ಲ ಲಾಸ್ಟ್ಗಾದರೂ ಹಾಕ್ಕೊಳ್ಳಿ, ನಿಮ್ಮ ಕನ್ವೀನಿಯೆಂಟು ಪೆಪ್ಪರು. ಸೊ ಇವಾಗಲೇ ಹಾಕಿದ್ರು ಓಕೆ. ಸೊ ಉಪ್ಪು ಎಷ್ಟು ಬೇಕು ಉಪ್ಪು ಹಾಕ್ಕೊಳ್ಳಿ. ಪೆಪ್ಪರ್ ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಬಿಡ್ತೀನಿ. ಸೊ ಇದೊಂದು ಸ್ವಲ್ಪ ಅದು ಒಂಥರ ಹುಳಿ ಹುಳಿ ವಾಸನೆ ಇರುತ್ತೆ ಸೋಯಾ ಸಾಸು. ಅದು ಹೋಗಿದ ತಕ್ಷಣ ನಾವಿವಾಗ ರೈಸ್ನ ಹಾಕ್ಬಿಡೋಟ್ಟು ಕಲಿಸ್ಬಿಡೋದು. ಸೊ ಅನ್ನ ಹಾಕಿ ಕಲಸಾಯಿತು. ಇದಾದಮೇಲೆ ನಿಮಗೆ ಉಪ್ಪು ಖಾರ ಏನಾದರೂ ಬೇಕು ಅಂದರೆ ಮೇಲೆ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಸೊ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಬಿಸಿ ಬಿಸಿ ರೆಡಿ ಮಾಡದೆ. ನಿಮಗೆ ಮೊಟ್ಟೆ ಇನ್ನೂ ಬೇಕು ಅಂದರೆ ಹಾಕ್ಕೋಬೋದು, ನಿಮ್ಮ ಚಾಯ್ಸು. ನಮಗೆ ಮಸಾಲೆ ಇರೋದ್ರಿಂದ ನಮಗೆ ಇಷ್ಟೇ ಸಾಕು. ಮೊಟ್ಟೆ ಎರಡೇ ಮೊಟ್ಟೆ ಇಬ್ಬರಿಗೇನೆ ಅಲ್ವಾ, ಸಖತ್ತಾಗಿರುತ್ತೆ ಗೊತ್ತಾ. ಸೊ ಬೇಕಾದರೆ ಸ್ವಲ್ಪ ಚಿಲ್ಲಿ ಸಾಸ್ ಹಾಕ್ಕೊಳ್ಳಿ, ಏನು ತೊಂದರೆ ಆಗಲ್ಲ, ಚೆನ್ನಾಗಿ ರಿಚಾಗಿರುತ್ತೆ. ಇದೆಲ್ಲ ಆದಮೇಲೆ ನೀಟಾಗಿ ಚೆನ್ನಾಗಿ ಒಂದಿಡೀ ಕೊತ್ತಂಬರಿನ ಉದುರಿಸಿ ಕಲಿಸ್ಬಿಟ್ಟು ಬಡ್ದು ಬಾಯಿಗೆ ಹಾಕ್ಕೊಳ್ಳೋದಷ್ಟೇ. ನಮ್ಮಮ್ಮ ಹನ್ನೆರಡುವರೆಗೆ ತಿನ್ನಕ್ಕೆ ರೆಡಿ.
ಘಮ್ ಘಮ ಅಂತ ಇದೆಯಾ, ಹೊಟ್ಟೆ ಹಸಿತಾ ಇದೆ. ಹಾಂ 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 ನೋಡೋಕೆ ಚೆನ್ನಾಗಿದೆ. ತಿಂದುಬಿಟ್ಟು ಹೇಳ್ಬಿಡ್ತೀನಿ ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿದೆ. ಅಡುಗೆ ಭಟ್ರು ಓಕೆ ಹೇಳ್ತೀನಿ.
ವಿಡಿಯೋ ವಿಡಿಯೋಗೆ ಅಂತ ಡ್ರಾಮಾ ಮಾಡಬಾರ್ದು, ಕರೆಕ್ಟಾಗಿ ಆನೆಸ್ಟ್ ರಿವ್ಯೂ ಹೇಳಬೇಕು.
ಅಡುಗೆ ಭಟ್ರು ಕರೆಕ್ಟಾಗಿದ್ದಾರ ಅಂತ ನೋಡಿ ಹೇಳ್ತೀನಿ. ಯಾಕೆ ನೀನೆ ನನಗೇನು ದುಡ್ಡು ಕೊಡ್ತಿದ್ದೆ ಕಮಿಷನ್ನು ಹೇಳೋಕ್ಕೆ? ಏನೂ ಇಲ್ಲ, ಆನೆಸ್ಟಾಗಿ ಹೇಳ್ತೀನಿ. ಅಪ್ಪ ಅನ್ನದಾತು ಸುಖಿ ಭವ.
ಒಂಚೂರು ಉಪ್ಪು ಬೇಕಷ್ಟೇ, ಇನ್ನೆಲ್ಲ ಪರ್ಫೆಕ್ಟ್ ಇದೆ. ಇದು ತಿಂದು ನೋಡ್ತೀನಿ. ಹ್ಞೂ, ಹೋಟ್ಲು ಇಡ್ಬೋದು.
ಹೋಟ್ಲು ಇಡ್ಬೋದಾ?
ಹಾಂ, ಸಖತ್ ರಿಚ್ ಆಗಿದೆ ಇದಂತೂ. ಒಂಚೂರು ಉಪ್ಪು ಬೇಕಷ್ಟೇ.
ಬಟ್ ಆ ಗ್ರೇವಿ ಅದು ಮಿಕ್ಸ್ ಮಾಡಿಕೊಂಡ್ರೆ
ಸ್ವರ್ಗಕ್ಕೊಂದೇ ಗೇಣು. ತುಂಬ ಚೆನ್ನಾಗಿದೆ, ಹೋಟ್ಲು ಇಡ್ಬೋದು.
ಅಪ್ರೂವ್ಡ್. ಮನೆ egg rice and egg pepper dry
ಇದಂತೂ ಸಖತ್ ರಿಚ್ ಆಗಿದೆ, ಮಾಡ್ಕೊತೀನಿ. ಇದು ಅವ್ರಿಗೆ ಬೇಕಾದ್ರೆ ಉಪ್ಪು ಖಾರ ಅವ್ರ ಇಷ್ಟ.
nice ಆಗುತ್ತದೆ ಅಷ್ಟೇ, ನಮ್ಗೆ ಸಾಕು ಲೈಟಾಗಿ.
ಹ್ಞೂ, ಆಮೇಲೆ ಲೈಟಾಗಿದೆ, ಉಪ್ಪು ಬೇಕು ಒಂಚೂರು ಅಷ್ಟೆ.
ಸಕ್ಸಸ್
ನೂರಕ್ಕೆ ನೂರು, ನೂರಕ್ಕೆ ಎಪ್ಪತ್ತು
ಪಾ. ಇದು ಆನೆಸ್ಟ್ ರಿವ್ಯೂ.
ಅನ್ನಷ್ಟು ಬೇಕಾದರೆ ಉಪ್ಪು ಬೇಕು, ಇನ್ನೂ ಮಸಾಲೆ ಹಾಕ್ಬೋದು, ಸಾಕು ನಮಗೆ.
ಎದೆ ಉರಿಯುತ್ತೆ ಜಾಸ್ತಿ ಹಾಕಿದ್ರೆ.
ಇದಂತೂ Fantastic, marvellous, super,
enjoy.
Good. ಹೋಟೆಲ್ಗೆ ಸ್ಯಾಂಕ್ಷನ್, ನಾನು ಸರ್ಟಿಫಿಕೇಟ್ ಕೊಡ್ತೀನಿ.
ಹ್ಞೂ ಸೊ ಸಕ್ಸಸ್ ನಮ್ಮ egg rice ಆಮೇಲೆ ಎಗ್ ಮಸಾಲೆ ನೀವು Try ಮಾಡಿ, ಪೆಪ್ಪರ್ ಡ್ರೈ ನೀವು ಟ್ರೈ ಮಾಡಿ.
Pepper dry.
ನಾನು ತಿಂತೀನಿ ಇವಾಗ, ಸೂಪರಾಗಿರುತ್ತೆ. ಸೊ ಎಸ್, ನೀವು ಟ್ರೈ ಮಾಡಿ, ಮಜಾ ಮಾಡಿ. ನೆಕ್ಸ್ಟ್ ಏನು ರೆಸಿಪಿ ಬೇಕು ಕಮೆಂಟಲ್ಲಿ ತಿಳಿಸಿ, ಏನಾದರೂ ಮಾಡೋಣ. ನಾನ್ ವೆಜ್ ಮಾಡಲ್ಲ, ಬರೀ ಮೊಟ್ಟೆ ಮಾತ್ರ ಮಾಡೋದು, ಮೊಟ್ಟೆ ಮತ್ತು ವೆಜ್ಜು. ಏನಾದರೂ ಬೇಕಿದ್ರೆ ಹೇಳಿ ಕಮೆಂಟಲ್ಲಿ. ಸಿಗೋಣ ಇನ್ನೊಂದು ವಿಡಿಯೋಂದಿಗೆ. ಬಾಯ್ ಬಾಯ್.